ರೀತಿಯಲ್ಲಿ ಈ ಮುಡಾ ಹಗರಣವನ್ನು ಸಿಬಿಐ ತನಿಖೆಗೆ ವಹಿಸಬೇಕು ಮತ್ತು ಸಿಬಿಐ ಪಂಜರದ ಗಿಳಿಯ ರೀತಿಯಲ್ಲಿ ಕೇಂದ್ರದ ಗೃಹ ಸಚಿವನ ಅಧೀನದಲ್ಲಿರುವಂಥ ಸಿಬಿಐ ಆಗಬಾರದು. ಅದು ಸಿಬಿಐ ತನಿಖಾ ತಂಡ, ಅದು ಹೈಕೋರ್ಟ್ನ ಉಸ್ತುವಾರಿಯಲ್ಲಿ ತನಿಖೆ ಆಗುವಂತಹದ್ದಾಗಬೇಕು. ಹಾಗಾಗಿ ಈ ಕೂಡಲೇ ಮುಡಾ ಹಗರಣವನ್ನು ಸಿಬಿಐ ತನಿಖೆಗೆ ವಹಿಸಬೇಕು. ತನಿಖೆ ಅನ್ನುವಂಥ ನಾಟಕಗಳು ಬಹುತೇಕವಾಗಿ ಆಡಳಿತ ಪಕ್ಷಗಳು ಯಾವಾಗ ಮಾಡುತ್ತೆ ಅಂದರೆ, ಮೊದಲು ವರದಿಯನ್ನು ಸಿದ್ಧಪಡಿಸಿ ಅದಕ್ಕೆ ತಿಪ್ಪೆ ಸಾರಿಸೋದಕ್ಕೆ ತನಿಖೆ ಅನ್ನುವಂಥದ್ದು ಮಾಡುತ್ತೆ. ಭ್ರಷ್ಟರನ್ನ, ಖದೀಮರನ್ನ, ಕ್ರಿಮಿನಲ್ಗಳನ್ನ ಅವರು ನಿರಪರಾಧಿಗಳು ಅಂತ ಘೋಷಿಸುವಂತಹ ವರದಿಯನ್ನು ಸಿದ್ಧ ಮಾಡಿ ತನಿಖೆ ನಾಟಕ ಆಡುತ್ತೆ. ಎಲ್ಲ ನ್ಯಾಯಾಂಗ ತನಿಖೆಗಳು, ಎಸ್ ಐ ಟಿ ತನಿಖೆಗಳು ಇದೇ ರೀತಿ ನಡೀತಾ ಬಂದಿರೋದು. ಹಾಗಾಗಿ ಇವತ್ತು ಸಿ ಬಿ ಐಯು ಸಹ ಹೈಕೋರ್ಟ್ನ ಉಸ್ತುವಾರಿಯಲ್ಲಿ ತನಿಖೆಯನ್ನ ಮಾಡೋದಕ್ಕೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೈತಿಕ ಹೊಣೆ ಹೊತ್ತು ನೇರವಾಗಿ ಅವರ ಕುಟುಂಬದವರೇ ಪಾಲ್ದಾರರು. ಶ್ರೀಮತಿ ಪಾರ್ವತಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಶ್ರೀಮತಿಯವರ ಹೆಸರೇನು ಅನ್ನೋದು ರಾಜ್ಯದ ಬಹುತೇಕರಿಗೆ ಗೊತ್ತೇ ಇಲ್ಲ. ಈ ಹಗರಣದಿಂದ ಬಯಲಿಗೆ ಬಂದಿರೋದು. ಅಷ್ಟು ಪ್ರೈವೇಟ್ ಸಿಟಿಸನ್ ಅವರು ಒಂದು ರೀತಿನಲ್ಲಿ. ಆದರೆ ಇದರಲ್ಲಿ ನೇರ ಕೈವಾಡ ಸಿದ್ದರಾಮಯ್ಯನವ್ರದೇ. ಅವರು ಈಗಲೂ ಹೇಳ್ಬೋದು, ನನ್ನ ಹೆಂಡತಿ ವ್ಯವಹಾರಕ್ಕೂ ನನಗೂ ಸಂಬಂಧ ಇಲ್ಲ ಅಂತ. ಸಂಬಂಧ ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಅವರು ಅವ್ರ ಸ್ವಂತ ಕುಟುಂಬದ ವ್ಯವಹಾರ. ಹಾಗಾಗಿ ಇದರ ನೈತಿಕ ಹೊಣೆ ಹೊತ್ತು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು. ಮೂಡ ಏನೆಲ್ಲ ಸೈಟ್ಗಳನ್ನು ಈ ಕಳೆದ ಹತ್ತು ವರ್ಷದಲ್ಲಿ ಇದೇ ರೀತಿಯಲ್ಲಿ ಕಾನೂನು ಬಾಹಿರವಾಗಿ ಹಂಚಿದೆ, ಅವೆಲ್ಲ ರದ್ದಾಗಿ ಮರು ಮಂಜೂರಾತಿ ಆಗಬೇಕು. ಸೈಟ್ ಇಲ್ಲದವರಿಗೆ, ಬಡವರಿಗೆ, ಮಧ್ಯಮ ವರ್ಗದವರಿಗೆ, ಕೆಳಮಧ್ಯಮ ವರ್ಗದವರಿಗೆ ನಿವೇಶನ ಕೊಳ್ಳುವಂತ ಒಂದು ಅವಕಾಶ ಸಿಗಲಿ ಅಂತ ಹೇಳಿ ಸಬ್ಸಿಡೈಸ್ಡ್ ಬೆಲೆಯಲ್ಲಿ ಕರ್ನಾಟಕ ಹೌಸಿಂಗ್ ಬೋರ್ಡ್ ಆಗಲಿ ಅಥವಾ ಬಿ ಡಿ ಆಗಲಿ, ಮೂಡ ಆಗಲಿ ಅಥವಾ ಹುಬ್ಬಳ್ಳಿ ಧಾರವಾಡದ ಡೆವಲಪ್ಮೆಂಟ್ ಅಥಾರಿಟಿ ಆಗಲಿ, ಇವರು ಸೈಟ್ಗಳನ್ನು ಮಾಡಿ ಮಾರುವಂತಹದ್ದು. ಪ್ರೈವೇಟಲ್ಲಿ ಹೋದರೆ ಅದಕ್ಕೆ ಸರಿಯಾಗಿ ರಸ್ತೆಗಳಿರೋದಿಲ್ಲ, ಸರಿಯಾಗಿ ಕಾಗದ ಪತ್ರಗಳಿರೋದಿಲ್ಲ. ಹಾಗಾಗಿ ಸರ್ಕಾರವೇ ಮುಂದೆ ನಿಂತು ಬಡ ರೈತರ ಜಮೀನುಗಳನ್ನು ಸ್ವಾಧೀನ ಮಾಡಿಕೊಂಡು ರೈತರನ್ನು ಒಕ್ಕಲೆಬ್ಬಿಸಿ ನಾಡಿನ ಅಭಿವೃದ್ಧಿಗೆ ಅಥವಾ ಫಾರ್ the larger good, ಹೆಚ್ಚು ಜನರಿಗೆ ಅನುಕೂಲವಾಗಲಿ ಅನ್ನುವಂತಹ ಕಾರಣಕ್ಕಾಗಿ ಕಾನೂನುಗಳನ್ನು ಬದಲಾಯಿಸಿ ಅಥವಾ ಕಾನೂನುಗಳಿಗೆ ತಿದ್ದುಪಡಿ ತಂದು ಸ್ವಾಧೀನವನ್ನು ಪ್ರಶ್ನೆ ಮಾಡಬಾರದು ಅನ್ನುವಂಥ ಕಾನೂನುಗಳನ್ನ ತಂದು ಬಲಾತ್ಕಾರದಿಂದ ಸ್ವಾಧೀನ ಮಾಡಿಕೊಂಡು ಕಡಿಮೆ ಪರಿಹಾರಗಳನ್ನು ಕೊಟ್ಟು ಲೇಔಟ್ಗಳನ್ನು ಡೆವಲಪ್ ಮಾಡಿ ಅದನ್ನು ಬಡವರಿಗೆ ಅಥವಾ ಕೆಳಮಧ್ಯಮ ವರ್ಗದವರಿಗೆ ಸರ್ಕಾರವೇ ಸಬ್ಸಿಡೈಸ್ಡ್ ದರದಲ್ಲಿ ಕೊಡೋದಿಕ್ಕೆ ಲೇಔಟ್ಗಳನ್ನು ಮಾಡುವಂಥದ್ದು. ಆದರೆ ಈ ಹಗರಣಗಳನ್ನು ನೋಡಿದಾಗ ಅದರ ಮೂಲ ಉದ್ದೇಶ ಏನಿದೆ ಅದು ಈಡೇರಿಲ್ಲ. ಜಮೀನುಗಳನ್ನು ಕಳೆದುಕೊಂಡಿರುವಂಥ ರೈತರು ನಿಜಕ್ಕೂ ಅವರಿಗೆ ನ್ಯಾಯ ಸಿಕ್ಕಿಲ್ಲ. ಇವೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಇವತ್ತು ಒಂದು ರಾಜ್ಯದಲ್ಲಿ ಜನಾಭಿಪ್ರಾಯವನ್ನು ರೂಪಿಸುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆ ಕೆಲಸವನ್ನು ಮಾಡಲಿದೆ. ಮುಂದಿನ ಬುಧವಾರ ನಾವು ಮೂಡ ಮುತ್ತಿಗೆ ಹಾಕಲಿದ್ದೇವೆ. ಅದಾದ ನಂತರ ಬೆಂಗಳೂರಿನಲ್ಲಿ ಈ ಸಲ ಬಹಳ ಉಗ್ರವಾದ ಪ್ರತಿಭಟನೆಯನ್ನ ಕಾ ಬಿ ಜೆ ಪಿಯವರು ಮಾಡಿದ ಹಾಗೆ ಕುಮಾರ ಕೃಪಾದಲ್ಲಿ ಕೂತ್ಕೊಂಡು ಸಿದ್ದರಾಮಯ್ಯನವ್ರ ಮನೆಗೆ ಮುತ್ತಿಗೆ ಹಾಕ್ತೀವಿ, ಎಲ್ಲ ಬಂದ್ಬಿಡಿ ಅಂತೇಳಿ ಪೇಪರ್ನವ್ರಿಗೆ, ಟಿ ವಿಯವ್ರಿಗೆ ಮತ್ತು ಪೊಲೀಸರಿಗೆಲ್ಲ ಹೇಳಿ ಅಲ್ಲಿ ಬಸ್ ತಂದು ನಿಲ್ಲಿಸ್ಕೊಂಡು ಬಸ್ ತಂದು ನಿಲ್ಲಿಸ್ಕೊಂಡಿರೋದು ಗೊತ್ತಾದ್ಮೇಲೆ ಕುಮಾರ ಕೃಪದಿಂದ ಆಚೆಗೆ ಬಂದು ಅತಿಥಿಗಳ ರೀತಿಯಲ್ಲಿ ಬಸ್ ಹತ್ತುವಂತಹ ಹೋರಾಟ ಅಲ್ಲ. ನಾವು ಉಗ್ರವಾದ ಹೋರಾಟವನ್ನೇ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬೆಂಗಳೂರಿನಲ್ಲಿ ಕೈಗೊಳ್ಳಲಿದೆ. ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡುವ ತನಕ ಈ ಹೋರಾಟ ಮುಂದುವರಿಯುತ್ತೆ. ಆದರೆ ಅದೇ ಸಂದರ್ಭದಲ್ಲಿ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟ ಮೇಲೆ ಬರೋರು ಯಾರು? ಕಾಂಗ್ರೆಸ್ನಲ್ಲಿರುವವರೆಲ್ಲರೂ ಭ್ರಷ್ಟರೇ. ಆ ರೀತಿ ಸಂದರ್ಭ ಇದೆ, ಅದನ್ನು ರಾಜ್ಯದ ಜನತೆಗೆ ತಿಳಿಸಬೇಕು. ಜೆ ಸಿ ಬಿ ಪಕ್ಷಗಳು ನಮ್ಮ ರಾಜ್ಯಕ್ಕೆ ಅಗತ್ಯವೂ ಅಲ್ಲ, ಅನಿವಾರ್ಯವೂ ಅಲ್ಲ, ಅವು ಶಾಪ. ಹಾಗಾಗಿ ರಾಜ್ಯದ ಜನ ಸ್ವಚ್ಛ.